ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಇವತ್ತು ಟೈಮ್ ಬಂದ್ಬಿಟ್ಟು 12 ಗಂಟೆ. ನಿಮ್ಮ ಲಾಸ್ಟ್ ಒಂದು ವಿಡಿಯೋದಲ್ಲಿ ನೋಡಿರ್ತೀರ, ಪೋರ್ಟರ್ ಬಂದ್ಬಿಟ್ಟು ಪಾರ್ಟ್ ಟೈಮ್ ಹೆಂಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೆ. ಪೋರ್ಟರ್ ಅಂತಲ್ಲ, ಕಲ್ಗಚ್ ಮಾಡಿದ್ದೆ. ಅಂದರೆ porter, Rapido, all in one ಅಂತ ಹೇಳ್ಬೋದು. ಅಂದರೆ ಒಂದೇ ಅಲ್ಲ, ಎಲ್ಲನೂ ಹಾಕೊಂಡು ರುಬ್ಬಿದ್ದೆ ಮಿಕ್ಸಿಯಲ್ಲಿ. ಸೊ 2 ಅವರ್ಗೆ ಒಂದು 500 ರೂಪಾಯಿನ ಮಾಡಿದ್ದೆ. ಇವತ್ತು 12 ಗಂಟೆ ಆಗಿದೆ, ಇವಾಗ ಡ್ಯೂಟಿ ಶುರು ಮಾಡಿದ್ದೀನಿ. ಆ್ಯಕ್ಚುಲಿ ಇತ್ತೀಚೆಗೆ ಡ್ಯೂಟಿ ಮಾಡೋದು ಹೆವಿ ಕಷ್ಟ ಆಗ್ತಿದೆ. ಅದರಲ್ಲೂ ಈ ಓಲಾ ಗಾಡಿ ಇಟ್ಕೊಂಡ್ಬಿಟ್ಟು ಅಂತೂ ಇನ್ನೂ ಸವಾಸ ಬೇಡ ನನಗೆ. ಭಾರಿ ಗಾಚಾರ್ ಕಣ್ಣು ಮಾತ್ರ ಕುದಾಕಿ ಹಾಕಾರೆ ಅನ್ನೋ ಥರ ಆಗ್ಬಿಟ್ಟಿದೆ. ವೀಡಿಯೋಗಳೆಲ್ಲ ಶೂಟ್ ಮಾಡಿ ಎಡಿಟ್ ಮಾಡಿ ಮಲ್ಗೋಷ್ಟಕ್ಕೆ ರಾತ್ರಿ ಲೇಟ್ ಆಗುತ್ತೆ. ಆಮೇಲೆ ಬೆಳಗ್ಗೆ ಎದ್ದು ಕರೆಕ್ಟಾಗಿ ಎದ್ದೇಳೋಕ್ಕೂ ಆಗಲ್ಲ. ಸೊ ಬೆಳಗ್ಗೆ ಲೇಟಾಗಿ ಎದ್ದೇಳ್ತೀನಿ, ಸ್ವಿಗ್ಗಿ ಅದೆಲ್ಲ ಮಾಡೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಇವಾಗ ನಾನು ಮೊದಲ ಥರನೇ ಪೋಟ್ರು ಒಂಚೂರು ಮಾಡೋಣ ಅನ್ನೋ ಒಂದು ಪ್ಲ್ಯಾನು. ಸೊ ಹೊಸ ಗಾಡಿ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಸಜೆಷನ್ನು ಕೇಳ್ತಾ ಇದ್ದೀನಿ, ಯಾವುದಾದ್ರೂ ಒಂದು ಹೊಸ ಗಾಡಿ ತಗೊಂಡ್ರೆ ಯಾವ್ದು ತಗೊಂಡ್ರೆ ಚೆನ್ನಾಗಿರ್ತದೆ, ನಮ್ಮ ಡೆಲಿವರಿ ಜಾಬ್ಗೂ ಆಗಬೇಕು, ಮತ್ತು ಒಂಚೂರು ಚೆನ್ನಾಗಿ ಅಲ್ಲ ಎಲ್ಲಾದರೂ ಹೋಗಿ ಬರೋಕ್ಕೂ ಇರಬೇಕು, ಅಫಿಷಿಯಲಾಗೂ ಇರಬೇಕು, ಅನ್ಅಫಿಷಿಯಲಾಗೂ ಇರಬೇಕು. ಅನ್ಅಫಿಷಿಯಲ್ ಅಂತ ಏನಿಲ್ಲ, ಎರಡಕ್ಕೂ ಯೂಸ್ ಆಗಬೇಕು ಗುರು. ನಾವು ತಗೊಂಡ್ರೆ ಎಲ್ಲನೂ ರುಬ್ಬಾಕದೆ, ಯಾವುದನ್ನು ಇದಾಗಿ ನೋಡ್ಕೊಳ್ಳಲ್ಲ. ಹತ್ತತ್ರ ಡೆಲಿವರಿ ಜಾಬ್ಗೆ ಅಂತಲೇ, ಡೆಲಿವರಿ ಜಾಬ್ಗೆ ಅಂತ ಇಸ್ಕೊಂಡಿದ್ದಲ್ಲ, ಡಿಯೋ ಇಸ್ಕೊಂಡಿದ್ದೆ. ನನ್ನ ಕರಿಯ ಯಾರಿಗೆಲ್ಲ ನೆನಪಿದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನ್ನ ಕರಿಯ ನೋಡಿದರೆ. ಸೊ ನನ್ನ ಕರಿಯನ ಆವಾಗ ಹತ್ತತ್ರ 1 ಲಕ್ಷ 1.5 ಲಕ್ಷ ಓಡಿಸಿದ್ದೆ ಬರೀ ಡೆಲಿವರಿ ಜಾಬ್ಗೆ. ಅದಾದಮೇಲೆ ಈ ಗಾಡಿ ತಗೊಂಡೆ, ಈ ಗಾಡಿನೂ ಹತ್ತತ್ರ ಇನ್ನೇನು 60,000 ಹತ್ತತ್ರ ಬಂದುಬಿಟ್ಟಿದ್ದೀನಿ. ಸೊ ಇನ್ನೊಂದು ಗಾಡಿ ಈಸ್ಕೊಂಡ್ರು ಅದು ಅಷ್ಟೇ, ರುಬ್ಬದೇ ನಮ್ದು ಯಾವಾಗ. ಸೊ ಇವತ್ತು ಅದೇ ಥರ ರುಬ್ಬಕ್ಕೆ ಅಂತಲೇ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂದರೆ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ಗಾಡಿ ಮೇಲೆ ಅಪ್ಪು ಫೋಟೋ ಹಾಕ್ಸವ್ರೆ, ಸಖತ್ತಾಗಿ ಕಾಣಿಸ್ತಾ ಇದೆ. ಇವತ್ತು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಪೋರ್ಟರು, ರ್ಯಾಪಿಡೋ, ಇದು ಅಂಕಲ್ ಡೆಲಿವರಿ, ಆ ಡೆಲಿವರಿ, ಈ ಡೆಲಿವರಿ, ಡೆಲಿವರಿ ಆ್ಯಪು, ಎಲ್ಲ ಡೆಲಿವರಿ ಆ್ಯಪುಗಳನ್ನ ಆನ್ ಮಾಡ್ಕೊಂಬಿಡ್ತೀನಿ. ಒಂದು ಅಟ್ಲೀಸ್ಟ್ ಒಂದು 3-4 ಆರ್ಡ್ರನ್ನ ಹಾಕ್ಕೊಂಡು ಒಂದು ಕಡೆ ಒಂದು ಸೈಡ್, ಅಂದರೆ ಈಗ ಇಲ್ಲಿಂದ ಚಿಕ್ಕಪೇಟೆ ಖಾಲಿ ಹೋಗ್ತೀನಿ, ಸರಿನಾ? ಚಿಕ್ಕಪೇಟೆಗೆ ಹೋಗಿ ಚಿಕ್ಕಪೇಟೆಯಲ್ಲಿ ಡ್ಯೂಟಿ ಆನ್ ಮಾಡ್ಕೊಂಡು ಚಿಕ್ಕಪೇಟೆಯಿಂದ ಒಂದು ಯಲಹಂಕ ಕಡೆಗೆ ಯಾವುದಾದ್ರೂ ಒಂದು ಲಾಂಗ್ ಎತ್ಕೊಂತೀನಿ. ಅದ್ರ ಮಧ್ಯೆ ಒಂದು ಇನ್ನೊಂದು 2-3 ಎತ್ಕೊತೀನಿ. ಸೊ ಒಂದು 3 ಆರ್ಡ್ರ್ ಅಂತೂ ಕನ್ಫರ್ಮು. ಸೊ ಒಂದು 3 ಆರ್ಡ್ರಿಗೆ ಹೆಂಗಾದರೂ ಮಾಡಿ ಒಂದು 500ರಿಂದ 600 ರೂಪಾಯಿ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ಎಲ್ಲ ಕಮಿಷನ್ ಹೋದರೂ ಒಂದು 500 ರೂಪಾಯಿ ಅಂತೂ ಆಗುತ್ತೆ. ಒಂದು ದಿನಕ್ಕೆ 2 ಟ್ರಿಪ್ ಹೊಡೆದ್ರು 1000 ರೂಪಾಯಿ ಸಾಕು. ಒಂದು ಈಗ 12 ಗಂಟೆಯಿಂದ ಒಂದು 7 ಗಂಟೆ ಅಷ್ಟಿಗೆ 2 ಟ್ರಿಪ್ ಹೊಡಿಬೋದು ಆರಾಮಾಗಿ. ಸೊ ಅದಕ್ಕೆ ಅಂತಲೇ ಇವಾಗ ಹೋಗ್ತಾ ಇದ್ದೀನಿ ನಮ್ಮ ಪಯಣ ಚಿಕ್ಕಪೇಟೆ ಕಡೆಗೆ. ನನಗೆ ಒಂದು ಅರ್ಥ ಆಗಲ್ಲ, ಸುಮಾರು ಜನ ನಮ್ಮ ಹುಡುಗರು ನನಗೆ ಕೇಳ್ತಾರೆ, ಬ್ರೋ ಡೆಲಿವರಿ ಜಾಬ್ ಮಾಡೋದಕ್ಕೆ ಯಾವ ಗಾಡಿ ಬೆಸ್ಟು ಅಂತ ಕೇಳ್ತಾರೆ. ನಾನು ನಮ್ಮ ಡೆಲಿವರಿ ಜಾಬ್ಗೆ ನಮ್ಮ ಹುಡುಗರಿಗೆ ಹೇಳೋದೇನಪ್ಪ ಅಂತಂದರೆ, ಯಾವ ಗಾಡಿ ತಗೊತೀವಿ ಅನ್ನೋದಕ್ಕಿಂತ ಯಾವ ಗಾಡಿ ತಗೊಂಡು ಹೆಂಗೆ ಯೂಸ್ ಮಾಡ್ತೀನಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ನೋಡಿ, ನಾನು ಓಲಾ ಗಾಡಿ ತಗೊಂಡಾಗ ಸ್ವಿಗ್ಗಿಗೆ ಚೆನ್ನಾಗಿರುತ್ತೆ ಅಂತ ತಗೊಂಡೆ, ಬಟ್ ಆದರೆ ಕೈ ಕೊಡ್ತು. ಅದಾದಮೇಲೆ ಏನು ಮಾಡಿದೆ ನಾನು, ಓ ಸ್ವಿಗ್ಗಿ ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ಟೈಮು ಈ ಕಡೆ ವರ್ಕೌಟ್ ಆಗಲ್ಲ, ಹಿಂಗೆ earnings ಆಗಲ್ಲ ಅಂದ್ಬಿಟ್ಟು ಪೋರ್ಟರು ರ್ಯಾಪಿಡೋ ಅದನ್ನು ಮಾಡ್ಕೊಂಡು ಆರಾಮಾಗಿ ವರ್ಕೌಟ್ ಮಾಡ್ಕೊಂಡೆ. ಬಟ್ ನನಗೆ ಆಚಾರ ಗಾಡಿ ಮಾರಿತು, ಬೈಕ್ ಟ್ಯಾಕ್ಸಿ ಒಂದಷ್ಟು ಇಶ್ಯೂಸ್ ಆಯಿತು. ಸೊ ಅದರಿಂದ ಒಂಚೂರು ಎಫೆಕ್ಟ್ ಆಯಿತು. ಮತ್ತು ಸ್ವಿಗ್ಗಿಗೆ ಹೋದೆ, ಸ್ವಿಗ್ಗಿಯಲ್ಲಿ ಒಂದಷ್ಟು ದಿವಸ ಮಾಡಿದೆ, ಮತ್ತೆ ವರ್ಕೌಟ್ ಆಗಲಿಲ್ಲ. ಸೊ ಈಗ ಮತ್ತೆ ಪೋರ್ಟ್ರು ಮತ್ತು ಇದಕ್ಕೆ ಬಂದಿದ್ದೀನಿ. ಸೊ ನನಗೆ ಗೊತ್ತಿರೋ ಪ್ರಕಾರ ನೀವೆಲ್ಲ ಕೇಳ್ತಿರ್ತೀರ ಸುಮಾರು ಜನ ನನ್ನನ್ನು, ಬೆಸ್ಟ್ ಅಪ್ಲಿಕೇಶನ್ ಯಾವುದು, ಬೆಸ್ಟು ಗಾಡಿ ಯಾವುದು ಅಂತ. ಹಂಗಲ್ಲ, ನನ್ನ ಪ್ರಕಾರ ನಮಗೆ ಯಾವುದು ವರ್ಕೌಟ್ ಆಗುತ್ತೆ ಅನ್ನೋದಕ್ಕಿಂತ ನಾವು ಯಾವುದಕ್ಕೆ ವರ್ಕೌಟ್ ಮಾಡ್ಕೊಂತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಈಗ ನಿನ್ನ ಹತ್ರ ಇರೋ ಗಾಡಿಗೆ ಯಾವ ಅಪ್ಲಿಕೇಶನ್ ಸೆಟ್ ಆಗುತ್ತೆ, ಯಾವ ಅಪ್ಲಿಕೇಶನಲ್ಲಿ ಮಾಡಿದ್ರೆ ವರ್ಕೌಟ್ ಆಗುತ್ತೆ ಅನ್ನೋ ರೀತಿ ನೀವು earnings ನ ಮಾಡಬೇಕು. ಆವಾಗ ಚೆನ್ನಾಗಿರ್ತದೆ. ಮತ್ತು ನಿಮ್ಮ ಬಾಡಿನೂ ಸಪೋರ್ಟ್ ಮಾಡಬೇಕು. ಈಗ ಕೆಲವ್ರು ನೋಡಿ, ಕೆಲವ್ರ ಕೈಲಿ ಸ್ವಿಗ್ಗಿ ಮಾಡೋದಕ್ಕೆ ಆಗಲ್ಲ, ಯಾಕಂದರೆ ಆ ಬಿಲ್ಡಿಂಗ್ ಹತ್ತಬೇಕು, ಇಳಿಬೇಕು, ಕಷ್ಟ ಇರ್ತದೆ. ಸೊ ಅದನ್ನು ಕೆಲವ್ರ ಕೈಲಿ ಮಾಡೋಕ್ಕಾಗಲ್ಲ. ಅಂಥವ್ರು ಪೋಟ್ರು, ರ್ಯಾಪಿಡೋ ಈ ಥರ ಎಲ್ಲ ಮಾಡ್ಕೊಬೋದು ಆರಾಮಾಗಿ. ಸೊ ಇಷ್ಟೇ ಡಿಫ್ರೆನ್ಸು ನನಗೆ ಗೊತ್ತಿರೋ ಪ್ರಕಾರ. ನಿಮ್ಮ ಅಭಿಪ್ರಾಯ, ನಿಮ್ಮ ಪ್ರಕಾರ ನೀವೇನು ಹೇಳ್ತೀರಾ? ಕಮೆಂಟ್ ಬಾಕ್ಸಲ್ಲಿ ಬರ್ದಾಕ್ಬಿಡಿ. ಅಂದರೆ ಸೊ ನಾನೀಗ ಬಂದಿದ್ದೀನಿ SP ರೋಡ್ಗೆ. SP road ಹತ್ರ ಬಂದ್ಬಿಟ್ಟು ಈಗ ನಾನು ಏನು ಮಾಡ್ತೀನಿ ಅಂದರೆ ಮೊದಲನೇದಾಗಿ ಪೋರ್ಟ್ರನ್ನ ಆನ್ ಮಾಡ್ಕೊತೀನಿ. ಸೊ ನೋಡಿ, ನಿಮ್ಮ ಕಣ್ಮುಂದೆನೇ ಟೈಮ್ ಬಂದ್ಬಿಟ್ಟು 12:30 ಆಗಿದೆ. ಪೋರ್ಟ್ರನ್ನ ಆನ್ ಮಾಡ್ಕೊತೀನಿ. ಪೋರ್ಟ್ರನ್ನ ಆನ್ ಮಾಡ್ಕೊಂಡು ಅದಾದಮೇಲೆ ರ್ಯಾಪಿಡೋ ಆನ್ ಮಾಡ್ಕೊತೀನಿ. ಅದಾದಮೇಲೆ ಅದ್ರ ಜೊತೆಗೆ ಆನ್ ಮಾಡ್ಕೊತೀನಿ ಡೆಲಿವರಿ ಆ್ಯಪು. ಸೊ ಇಷ್ಟು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು, ಸಾರಿ, ಲಾಗಿನ್ನ ಮಾಡಿಕೊಂಡು ಅದಾದಮೇಲೆ ಅದರಲ್ಲಿ ಒಂದೊಂದೇ ಒಂದೊಂದೇ ಡ್ಯೂಟಿನ ಎತ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ಫಸ್ಟು ಒಂದು ಆರ್ಡ್ರನ್ನ ಎತ್ಕೊತೀನಿ ಲಾಂಗು. ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಈಗ ಅದೇ ಆಗಲೇ ಹೇಳ್ದಂಗೆ ಯಲಹಂಕ ಕಡೆ ಎತ್ಕೊತೀನಿ. ಸ್ವಾಮಿ ತಾಯಿ ಕಾಪಾಡಮ್ಮ ಎಲ್ಲರಿಗೂ. ಸೊ ಮೊದಲನೇದಾಗಿ ಪೋರ್ಟ್ರಲ್ಲಿ ಆನ್ ಮಾಡ್ಕೊತೀನಿ. ಅದಾದಮೇಲೆ ರ್ಯಾಪಿಡೋ ಎಲ್ಲ ಅಪ್ಲಿಕೇಶನ್ ಆನ್ ಮಾಡ್ಕೊಂಡು ಒಂದೊಂದೇ ಆರ್ಡ್ರ್ ಎತ್ಕೊತೀನಿ. ಬನ್ನಿ ನಿಮಗೆ ತೋರಿಸ್ತೀನಿ ಯಾವ್ಯಾವ ಕಡೆ ಅಂತ, ಏನು ಎಷ್ಟು ಸಿಕ್ತು ಅಂತ. ಸೊ ಮೊದಲನೇದಾಗಿ ಆನ್ ಮಾಡಿಕೊಂಡು ಡ್ಯೂಟಿ ಬಿದ್ದಿದ ತಕ್ಷಣ ಸಿಗ್ತೀನಿ ನಿಮಗೆ. ಬಂದಿದ್ದೀನಿ ಪಿಕಪ್ ಹತ್ರ. ನೀವೇನಾ? ಏನಿದೆ ಐಟಮು? ಪೋಟ್ರು ಅಷ್ಟೇನಾ? ಪೇಮೆಂಟು ಅಲ್ಲೇ ಮಾಡ್ತಾರಾ? Okay, thank you. कितने है भाई वेट? कितने है वेट? कितने है?
वेट ज़्यादा नहीं।
5 kg बस है रैपिडो में।
हाँ, नहीं, हमारा रेगुलर जाता ही नहीं,
हाँ है भाई, ये क्या वेट नहीं है क्या?
रेगुलर जाता है।
20 ಇದೆ ಗುರು. ಅದೇ ಎತ್ತಣ ಒಂದ್ಸರಿ ನೀನು. ವೆಯ್ಟ್ ಇಲ್ವಾ?
ये वेट नहीं है,
ಅದೇ दोनों को भाई, दोनों को वेट है ना।
ये रेगुलर जाता है, आप देख लो।
हाँ पता है, रेगुलर भी जाता है, बट इसमें रैपिडो में 5 kg limit है बस। एक्स्ट्रा दे दे तो मैं लेके जाएगा।
एक्स्ट्रा दे देगा आपको। देखो आया है ऑर्डर, कितना है बोलूँ?
190 है, 190 और 185 समथिंग है।
170 कुछ आया
पूछो, देखो ना, तू ही बुक कर देना। ಇರುತ್ತೆ ನೋಡಿ ನಿಮ್ಮ ಹತ್ರನೇ.
है आपका, आया है 177 है ना?
हाँ
230 या 250 तक दे देगा।
ठीक है, 250 दे दो बोलो।
230 या 250 के बीच में कितना मैं बोल दूंगा, वो आप बोलेंगे
250 बोलो भाई। नहीं उसको बोलो 250 बोलो बस।
ठीक है, दे
ठीक है, लेके आओ भैया।
फोटो ले लीजिए।
OTP
OTP
5682 2 ठीक है, उसको बोल दो 250.
2 okay.
ठीक है. ರ್ಯಾಪಿಡೋದಲ್ಲಿ ಈ ಐಟಮ್ನ ಬುಕ್ ಮಾಡೋ ಕಸ್ಟಮರ್ಸ್ ಮೆಂಟಾಲಿಟಿ ಹೆಂಗಿರ್ತದೆ ಅಂತಂದರೆ ಅವ್ರಿಗೆ, ಹಾಯ್ ಬ್ರೋ, ಹಾಂ bro, thank you bro, thank you so much. So ಅವ್ರ ಮೆಂಟಾಲಿಟಿ ಹೆಂಗಿರ್ತದೆ ಅಂದರೆ, ಅವ್ರು 50 kg ಕೊಟ್ಟರು ಕೂಡ, 50 kg ಇದ್ದರೂ ಕೂಡ, ಏ ಸರ್ ಚಿಕ್ಕದು ಸರ್, ಇಷ್ಟೇ ಇಷ್ಟು ತೊಗೊಂಡೋಗ್ಬೋದು ಸರ್, ಈಸಿ ಸರ್, ಡೈಲಿ ಕಲಿಸ್ತೀವಿ ಸರ್, ಡೈಲಿ ಹುಡುಗರು ಬಂದು ತೊಗೊಂಡೋಗ್ತಾರೆ, 10 ರೂಪಾಯಿ 20 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ ತೊಗೊಂಡೋಗ್ತಾರೆ, ಇಷ್ಟೇ ಸರ್ ಇರೋದು ಅಂತಾರೆ. ಅಲ್ಲಿ ನೋಡಿದ್ರೆ 50-60 kg ಇರ್ತದೆ. ಅದು ಅವ್ರಿಗೆ ಒಂಥರ ಏನೋ ಒಂಥರ ಮ್ಯಾಚ್ ಬಾಕ್ಸ್ ಥರ ಕಾಣಿಸ್ತಾ ಇರ್ತದೆ ಅವ್ರ ಕಣ್ಣಿಗೆ. ಸೊ ಈ ಥರ ಎಕ್ಸ್ಪೀರಿಯನ್ಸ್ ನಿಮ್ಗೆ ಏನಾದರೂ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎರಡು ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡಿದ್ದೀನಿ, ಈಗ ಮೂರನೇ ಪೋಟ್ರ್ ಪಿಕಪ್ ಮಾಡ್ಕೋಬೇಕು. ಭಯ್ಯ ಪೋಟರ್ ಸುಗತ್ ರಾವತ್, ಸಗತ್ ರಾವತ್, ಇದು ಯಾವುದಂದರೆ ಎನ್ನೂರು ಗಾರ್ಡನ್ ಡ್ರಾಪು.
ಕಸ್ಟಮರ್ ಹೆಸರನ್ನ ಹೇಳ್ತೀರಾ?
ಮಾದೇವ ನೀವು?
ಮಾದೇವ್, ಮಾದೇವ್ ಮೇಲೆ ಥರ್ಡ್ ಫ್ಲೋರ್.
ಪವನ್ ಕಂಪ್ಯೂಟರ್ ಅಂತ ಹಾಕವ್ರೆ,
ಅದೇ ಅವನು ಹೆಸರು ಹಾಕ್ತಾರೆ. ಹೆಸರು ಹಾಕವ್ರೆ ಮಹಾದೇವ್, ಮೂರನೇ ಫ್ಲೋರ್ ಹೋಗಿ.
ಅವರೇನಾ?
ಹಾ, ಅವರೇನೆ ಮಹಾದೇವ್.
ಕಾಲ್ ಮಾಡಿದ್ರೆ ಕಾಲ್ ಎತ್ತಿ ಸಾಯ್ತಾ ಇಲ್ಲ ಬೋಳಿ ಹೆಂಗೋ. ಭಯ್ಯ ಪೋಟರ್ 800. ಯುವರಾಜ್ ಮಹಾದೇವ್ ಟೆಕ್ನಾಲಜಿ ಏನಾ? ನಮ್ಮ ಹೆಸರು ಯಾವುದು ಹಾಕ್ತೀರಾ, ಇಲ್ಲೇನೋ ಹಾಕ್ತೀರಾ ಸ್ನೇಹಿತರೆ. ಸೊ ಈಗ ನಾನು ಮೂರನೇ ಆರ್ಡ್ರನ್ನ ಪಿಕ್ ಮಾಡಿದ್ದೀನಿ. ಸೊ ಇದು ಮೂರನೇ ಆರ್ಡ್ರು. ಆ್ಯಕ್ಚುಲಿ ಫಸ್ಟ್ನೇ ಆರ್ಡ್ರ್ ಬಂದ್ಬಿಟ್ಟು ಕಲ್ಯಾಣ ನಗರ, ಎರಡನೇ ಆರ್ಡ್ರ್ ನಾಗವಾರ, ಮೂರನೇದು ತನಿಸಂದ್ರ. ಸೊ ಅಲ್ಲಲ್ಲಲ್ಲ 2 ಕಿಲೋಮೀಟ್ರು, 1.5 ಕಿಲೋಮೀಟ್ರ್ ಸುತ್ತಮುತ್ತನೇ ಪಿಕಪ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಆರ್ಡ್ರ್ ನೋಡ್ತಾ ಇದ್ದೀನಿ. ಅಕಸ್ಮಾತ್ ಇನ್ನೊಂದು 10-20 ನಿಮಿಷದಲ್ಲಿ ಇನ್ನೊಂದು ಆರ್ಡ್ರ್ ಸಿಕ್ಕಿದ್ರೆ ಹಾಕ್ಕೊಂಡು ಹೋಗೋದು, ಇಲ್ಲ ಅಂದರೆ ಖಾಲಿ ಹೋಗ್ಬಿಡೋದು. ಮೂರು ಆರ್ಡ್ರಿಗೆ ಹೋಗೋದು. ಒಂದು 20 ನಿಮಿಷ ವೆಯ್ಟ್ ಮಾಡೋಣ. ನನ್ನ ಗಾಡಿ ಎಲ್ಲಿ ನಿಲ್ಲಿಸಿದ್ದೀನಿ, ಹೆಂಗೆ ಹಾಕ್ಕೊಂಡಿದ್ದೀನಿ ಐಟಮ್ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಲಗೇಜ್ ಆಟೋನು ಈ ಥರ ಹಾಕ್ಕೊಂಡಿರಲ್ಲ, ನನ್ನ ಪ್ರಕಾರ ಹಂಗೆ ಹಾಕ್ಕೊಂಡಿದ್ದೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ಮಾರ್ಟ್ ವರ್ಕ್ ಜೊತೆಗೆ ಹಾರ್ಡ್ ವರ್ಕು ಮಾಡಬೇಕು, ಸ್ಮಾರ್ಟ್ ವರ್ಕು ಮಾಡಬೇಕು, ಅವಾಗಲೇ ದುಡ್ಡು ಮಾಡೋಕ್ಕಾಗೋದು. ಸೊ ಬನ್ನಿ, ಇನ್ನೊಂದು ಆರ್ಡರ್ ಸಿಕ್ಕಿದ್ರೆ ಸಿಗ್ತೀನಿ ನಿಮಗೆ. ಸೊ ಗೈಸ್, ಈಗ ಮೊದಲನೇ ಡ್ರಾಪ್ ಹತ್ರ ಬಂದಿದ್ದೀನಿ. ಆ್ಯಕ್ಚುಲಿ ಈಗ ಇದಕ್ಕಿಂತ ಮುಂಚೆ ಇನ್ನೊಂದು ಡ್ರಾಪ್ ಇತ್ತು ಪೋರ್ಟ್ರಲ್ಲಿ. ಅಲ್ಲಿ ಬಂದ್ಬಿಟ್ಟು ಕಸ್ಟಮರ್ ಲೊಕೇಶನ್ ರಾಂಗ್ ಆಗಿದೆ. ಕಸ್ಟಮರ್ ಬಂದ್ಬಿಟ್ಟು ನಾನು ಬಂದು ಕಮ್ಮನಹಳ್ಳಿ ಹತ್ರಕ್ಕೆ ಬಂದಿದ್ದೀನಿ, ಅವ್ರು ಬಂದು ಚಂದ್ರ ಲೇಔಟಿಗೆ ಕರೀತಾ ಇದ್ದಾರೆ. ಸೊ ಅವ್ರಿಗೆ ಈಗ ನಾನು ಅಲ್ಲಿವರೆಗೂ ಹೋಗಬೇಕು. ಎರಡು ಆರ್ಡ್ರನ್ನ, ಇನ್ನೊಂದು ಆರ್ಡ್ರ್ ಇನ್ನೂ ಎರಡಿದೆ, ಎರಡು ಡ್ರಾಪ್ ಮಾಡಿಬಿಟ್ಟು ಅಲ್ಲಿಗೆ ಹೋಗಬೇಕು. ಸೊ ಹೇಳಿದ್ದೀನಿ ಎಕ್ಸ್ಟ್ರಾ ಆಗುತ್ತೆ ಸರ್, ಇಲ್ಲಿಂದ ಎಷ್ಟು ಎಕ್ಸ್ಟ್ರಾ, ಎಷ್ಟು ಕಿಲೋಮೀಟ್ರ್ ಎಕ್ಸ್ಟ್ರಾ ಇರ್ತದೆ ಅಷ್ಟು ಎಕ್ಸ್ಟ್ರಾ ಕೊಡಬೇಕಾಗುತ್ತೆ ಅಂತ. ಸರಿ ಸರ್ ಬನ್ನಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಅಲ್ಲಿ ಹೋದ್ಮೇಲೆ ಏನು ಹೇಳ್ತಾರೆ ಏನು ಅಂತ. ಬಟ್ ಒಂದು ಸರಿ ನಿಮ್ಮ ಮುಂದೆ <coughs> ರೆಕಾರ್ಡ್ ಮಾಡ್ಕೊಂಬಿಡೋಣ, ಯಾಕಂದರೆ ಅಲ್ಲಿ ಹೋದ್ಮೇಲೆ ನಮಗೆ ಗೊತ್ತಿಲ್ಲ ಅವ್ರು ಏನೇನು ಇದು ಮಾಡ್ತಾರಂತ. ಸೊ ಹಲೋ.
ಹಾ ಸರ್, ಬಿಲ್ಲಾ ನಂಬರ್ 686 ಅಂತ ಹೇಳಿ.
ಯಾರಿಗೆ?
ಹಲೋ.
ಸರ್, ಇದು ಕೊಟ್ಟಿದ್ದೀನಿ ಸರ್.
ಹಾ, ಎಷ್ಟು ಬಾಕ್ಸ್ ಇದೆ ಅಣ್ಣ?
ಎರಡು ಎರಡು.
ಎರಡೇ ಕೊಟ್ಟಿದೆ ಅದು?
ಅಲ್ಲಲ್ಲ, ಮೂರಿದೆ, ಒಂದಕ್ಕೆ ಇದು ಮಾಡಿದ್ದಾರೆ, ರ್ಯಾಪ್ ಮಾಡಿದ್ದಾರೆ.
ಓಕೆ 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 ಸರಿ.
ಹ್ಞೂ. ಇದು ಪೇಮೆಂಟು?
ನಿಮ್ದು OTP ತಗೋಬೇಕಣ್ಣ ನೀವು?
ಹಾಂ, OTP ಹೇಳಿ.
ನಿಮ್ ಗಾಡಿ ವೆಹಿಕಲ್ ನಂಬರ್ ಎಲ್ಲ 9895.
ಓಕೆ, ನಮ್ಮ ಮೊಬೈಲ್ ನಂಬರ್ ತೊಗೊಳ್ಳಿ, ಗೂಗಲ್ ಪೇ ನಂಬರು. 250 ಆಗಿದೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ಹಾಂ.
ಹೇಳಿ, ಮೊಬೈಲ್ ನಂಬರ್ ಹೇಳಿ.
90365. ಶಂಕರ್ ರೆಡ್ಡಿ ಅಂತ ಬಂದಿರ್ತದೆ.
ಶಂಕರ್ ರೆಡ್ಡಿ ಬರ್ತಾ ಅಣ್ಣ.
ಹೌದು ಹೌದು, ಅದೇ ಅದೇ.
ಎಷ್ಟು ಅಮೌಂಟ್? 250.
250.
250 ಬಂದಿದೆ, ಎಷ್ಟು ಬಂದಿದೆ?
250, 250.
ಓಕೆ ಅಣ್ಣ, ಹಾಕಿದ್ದೀನಿ.
ಹಾಂ, ಓಕೆ. ಅಮ್ಮ ತಗೊಳ್ಳಿ ಫೋನ್ ಫೋನ್. ಹಾಂ ಸರ್, ಆಗಿದೆ, thank you.
Okay.
ಹಾಂ, thank you. ಫೈನಲಾಗಿ ರಾಂಗ್ ಲೊಕೇಶನ್ ಏನಾಗಿತ್ತು ಅದು ಕರ್ಕೊಬಂದು, ಸಾರಿ, ಎತ್ಕೊಬಂದು ಕೊಟ್ಟೆ. ಸೊ ಅವರು ಬಂದು 485 ರುಪೀಸ್ ಆಗಿತ್ತು. ಇನ್ನೂ ಡ್ರಾಪ್ ಎಂಡು ಕೊಟ್ಟಿಲ್ಲ, ಯಾಕಂದರೆ ಪೇಮೆಂಟ್ ನಾನು ಮಾಡ್ತೀನಿ ಅಂದರು. ಫಸ್ಟು ಸರ್ ಯಾಕೆ ಅಷ್ಟೊಂದು ಆಗೈತೆ, ಅಷ್ಟು ಆಗಲ್ವಲ್ಲ ಅಂದರು. ಸೊ ವಿತ್ ಸ್ಕ್ರೀನ್ಶಾಟ್ ಕಳಿಸ್ದೆ ಅವ್ರಿಗೆ. ಅದಾದಮೇಲೆ ಸರಿ ಸರ್ ಆಯಿತು ಕಳಿಸ್ತೀನಿ ಅಂತ ಅಂದರು. ಸೊ 485 ಆಗೈತೆ, 500 ರುಪೀಸ್ ಕಳಿಸಿ ಸರ್ ಅಂತ ಅಂದೆ ನಾನು ಸುಮ್ಮನೆ. ಆಯಿತು ಅಂದರು, ಬಟ್ ಕಳಿಸ್ತಾರ ಇಲ್ಲ ಗೊತ್ತಿಲ್ಲ. ಬಟ್ ಆದರೆ 485 ರುಪೀಸ್ ಆಗೈತೆ. ಸೊ ಮೂರು ಆರ್ಡ್ರಿಗೂ ಸರಿ ಇವಾಗ 485, 250, 200 ರುಪೀಸು. ಸೊ 400, 500, 600, 700, 800, 800. ಸೊ ನಿಯರ್ಲಿ ಎಲ್ಲ ಕಮಿಷನ್ ಕಟ್ಟಾಗಿ 750ರಿಂದ 800 ರೂಪಾಯಿ ಬಂತು. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಇದು ಸಿಕ್ಕಾಪಟ್ಟೆ ಎಲ್ಲಿಂದ ಬಂದಿದ್ದು ಕಮ್ಮಿ ಆಯಿತು. 300 ರೂಪಾಯಿ ಹೇಳಬೇಕು ಅಂತಂದರೆ ಅಲ್ಲಿಂದ ಬುಕ್ ಮಾಡಿದ್ರೆ 360, 350 ರೂಪಾಯಿ ತೋರಿಸುತ್ತೆ. ಬಟ್ ಆದರೆ ಇವನು ಅದು ಹೆಂಗೆ ಹಿಂಗೆ ಕೊಟ್ಟನೋ ಏನೋ ಗೊತ್ತಿಲ್ಲ. ಆ್ಯಂಡ್ ಏನೂ ಮಾಡೋಕ್ಕಾಗಲ್ಲ. ಬನ್ನಿ, ಈಗ ಇಲ್ಲಿಂದ ನಾನು ಆನ್ ಮಾಡ್ತೀನಿ. ಇಲ್ಲಿಂದ ಯಾವುದಾದ್ರೂ ಚಿಕ್ಕಪೇಟೆಗೆ ನಾನು ಹೋಗ್ಬಿಟ್ಟು ಈಗ ಎಲ್ಲಿಗೆ ಹೋಗ್ಬೇಕು ಅಂತಂದರೆ ಗಾಡಿಯಲ್ಲಿ ಫಸ್ಟ್ ಚಾರ್ಜ್ ಎಷ್ಟಿದೆ? 37 ಐತೆ. ನಾನಿವಾಗ ಫ್ರೀಡಮ್ ಪಾರ್ಕ್ ಹೋಗಬೇಕು, ಯಾಕಂದರೆ ಅಲ್ಲೇ ಚಾರ್ಜಿಂಗ್ ಇರೋದು. ಸೊ ಫ್ರೀಡಮ್ ಪಾರ್ಕ್ ಹತ್ರ ಹೋಗ್ಬಿಟ್ಟು ಗಾಡಿನ ಚಾರ್ಜಿಗೆ ಹಾಕಬೇಕು. ಸೊ ಅಲ್ಲಿಗೆ ಹೋಗಿ ಗಾಡಿ ಚಾರ್ಜಿಗೆ ಹಾಕ್ಕೊಂಡು ಅದಾದಮೇಲೆ ನಾನು ಮತ್ತೆ ಡ್ಯೂಟಿನ ಶುರು ಮಾಡ್ತೀನಿ. ಸೊ ಡೈರೆಕ್ಟ್ ಈಗ ನಮ್ಮ ನಡೆ ಫ್ರೀಡಮ್ ಪಾರ್ಕ್ ಕಡೆ ಹೋಗ್ಬಿಟ್ಟು ಚಾರ್ಜ್ಗೆ ಹಾಕ್ಕೊಂಡು ಮತ್ತೆ ಸಿಗ್ತೀನಿ. ಬಂದಿದ್ದೀನಿ ಚಾರ್ಜ್ ಹಾಕೋಕ್ಕೆ ಅಂತ. ಎಲ್ಲಿ ಅಂದರೆ ಫ್ರೀಡಮ್ ಪಾರ್ಕ್ ಹತ್ರ. ಎಷ್ಟು ಗಾಡಿ ವೇಟಿಂಗ್? 1, 2, 3, 4, 5, 6, 6 ಗಾಡಿ. ಆಯಿತಾ ಬ್ರೋ?
ಸಾರಿ ಬ್ರೋ.
ಸ್ನೇಹಿತರೆ, ಸೊ ಈಗ ಟೈಮ್ ಬಂದ್ಬಿಟ್ಟು 5:53 ಆಗಿದೆ. ಈಗ ಚಾರ್ಜಿಂಗ್ನ ಒಂದು 78% ಹಾಕ್ಕೊಂಡೆ. ಈಗ ಮತ್ತೆ ಡ್ಯೂಟಿನ ಶುರು ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲಿಗಪ್ಪ ಅಂತಂದರೆ ಚಿಕ್ಕಪೇಟೆಗೆ. ಆ್ಯಕ್ಚುಲಿ ಏನಾಯಿತು ಅಂದರೆ, ನಿಮಗೆ ಆಗಲೇ ಬಂದಂಗೆ ನಾನು ಎಲ್ಲ ಅಪ್ಲಿಕೇಶನ್ನ ಮಿಕ್ಸ್ ಮಾಡ್ಕೊಂಡು ಮಾಡ್ತೀನಿ. ಮತ್ತು ಇವತ್ತು ಹೆಂಗಾದ್ರೂ ಮಾಡಿ ಒಂದು 3 ಟ್ರಿಪ್ನ ಮಾಡೋಣ ಅಂತ ಪ್ಲ್ಯಾನು. ಆದರೆ ಅದೊಂದು ರಾಂಗ್ ಲೊಕೇಶನ್ ಆಗಿದ್ದರಿಂದ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಮನೆ ಕಡೆಗೆ ಬಂದ್ಬಿಟ್ಟೆ, ಮನೆ ಕಡೆ ಅಂತಿದ್ದೀನಿ. ಸೊ ಚಾರ್ಜ್ ಹಾಕೋಕ್ಕೆ ಬಂದೆ. ಈಗ ಎಷ್ಟಾಗಿದೆ ಅಂದರೆ ಅವ್ರದ್ದೊಂದು 500 ಪ್ಲಸ್ಸು 250. ಬೇಡ, ಲಾಸ್ಟ್ವರೆಗೂ ನೋಡಿ ಗೊತ್ತಾಗುತ್ತೆ. ಸೊ ಬನ್ನಿ, ಈಗ ಮತ್ತೆ ನಾನು ಎಲ್ಲಿಗೆ ಹೋಗ್ತೀನಿ ಅಂದರೆ, ಮತ್ತೆ ನಾನೀಗ ಚಿಕ್ಕಪೇಟೆ ಇಲ್ಲಾಂದರೆ SP road ಕಡೆಗೆ ಹೋಗ್ಬಿಟ್ಟು ಅಲ್ಲಿ ಮತ್ತೆ ಹೋಗಿ ಡ್ಯೂಟಿ ಏನು ಮಾಡ್ತೀನಿ. 4 ಅಪ್ಲಿಕೇಶನ್ ಇದೆ ನನ್ನ ಹತ್ರ, 4 ಅಥವಾ 5 ಇದೆ. ಬಟ್ ಆದರೆ 4 ಕರೆಕ್ಟಾಗಿ ವರ್ಕ್ ಆಗೋದು ಅದರಲ್ಲಿ. 4ರಲ್ಲಿ ಯಾವುದಾದ್ರೂ ಒಂದು 3 ಆರ್ಡ್ರ್ ಎತ್ಕೊತೀನಿ ಅಷ್ಟೇ. 4 ಎತ್ಕೊಳ್ಳೋಕೆ ಆಗ್ತಾಯಿಲ್ಲ. ಏನಕ್ಕೆ ಅಂತಂದರೆ ಡಿಲೇ ಆಗಿಬಿಡ್ತಾ ಇದೆ. ಜಾಸ್ತಿ ನಾನು ವೆಯ್ಟ್ ಮಾಡಲ್ಲ, ಮಿನಿಮಮ್ ಹಾಫ್ ಆನ್ ಅವರ್ ಅಷ್ಟೇ. ಹಾಫ್ ಆನ್ ಅವರಲ್ಲಿ 3 ಆರ್ಡ್ರ್ ಎತ್ಕೊಂಡ್ಬಿಡ್ಬೇಕು. ಹಾಫ್ ಆನ್ ಅವರ್ ಮೇಲೆ ಆಯಿತು ಅಂದರೆ ಒಂದು 5-10 ನಿಮಿಷ 20 ನಿಮಿಷ ಇರ್ತೀನಿ ಅಷ್ಟೇ. ಆಮೇಲೆ ಒಯ್ತಾ ಇರೋದು ಎಷ್ಟು ಸಿಗಲಿಲ್ಲ ಅಂದರೆ. ಸೊ ಜಾಸ್ತಿ ಹೊತ್ತು ವೆಯ್ಟ್ ಮಾಡಿದ್ರೆ ಕಸ್ಟಮರ್ ಪ್ರಾಬ್ಲಮ್ ಆಗುತ್ತೆ, ಮತ್ತು ಸುಮ್ಮನೆ ಅದೆಲ್ಲ ಸೈಕ್ ಸೈಕ್ ಸೀನ್ಗಳು, ಅದಕ್ಕೋಸ್ಕರ ಬೇಡ ಅಂತ. ಸೊ ಬನ್ನಿ, ಈಗ SP road ಕಡೆ ಮತ್ತೆ ಹೋಗ್ತಾ ಇದ್ದೀನಿ. ಈಗ ಹೋಗಿ ಒಂದು ಚಿಲ್ಲಾಗಿ ಒಂದು ಟೀ ಕುಡಿದ್ಬಿಟ್ರೆ ತಲೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಸೊ ಒಂದು ಟೀ ಕುಡಿದ್ಬಿಟ್ಟು ಮತ್ತೆ ಡ್ಯೂಟಿನ ಆನ್ ಮಾಡ್ತೀನಿ. ಗೈಸ್, ಈಗ ನಾನು SP ರೋಡಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವುದಾದ್ರೂ ಸಿಗುತ್ತಾ ಲಾಂಗ್ ಆರ್ಡ್ರು ಅಂತ. ಆ್ಯಕ್ಚುಲಿ ಬಂದಿಲ್ಲಕ್ಕೆ ಸುಮಾರು ಹೊತ್ತಾಯಿತು, ಬಟ್ ಆದರೆ ಯಾಕೋ ಬರ್ತಾಯಿಲ್ಲ. ನನಗೆ ಬೇಕಾಗಿದ್ದು ಬರ್ತಾಯಿಲ್ಲ. ಒಂದು ಬಂತು, ಬಟ್ ಆದರೆ ಅದು ಅನ್ಫಾರ್ಚುನೇಟ್ಲಿ ಏನಾಗೋಯಿತು ಅಂತಂದರೆ ಆನ್ಲೈನ್ ಅಮೌಂಟ್ ಆಗೋಗಿತ್ತು. ಅದಕ್ಕೆ ಕಸ್ಟಮರ್ಗೆ ಕಾಲ್ ಮಾಡಿಬಿಟ್ಟು ಸರ್ ಈ ಥರ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಸಿದೆ. ಆ್ಯಕ್ಚುಲಿ ಅದು ಕ್ಯಾನ್ಸಲ್ ಮಾಡಿದ್ದೆ ಒಳ್ಳೇದಾಯಿತು. ಏನಕ್ಕಂತಂದರೆ ಅದು ಬಂದು ಊಡಿ KR Puram ಬಿಟ್ಟು ಮುಂದೆ ಎತ್ಕೊಂಡಿದ್ದೆ, ಬಿಡು ಲಾಂಗ್ ಅಮೌಂಟು ಅಂತ ಎತ್ಕೊಂಡೆ. ಬಟ್ ಆಮೇಲೆ ಗೊತ್ತಾಯಿತು ಸುಮ್ಮನೆ ಅಲ್ಲಿಂದ ಮತ್ತೆ ಮನೆಗೆ ಬರೋಷ್ಟಿಗೆ ಲೇಟ್ ಆಗಿಬಿಡುತ್ತೆ, ಟ್ರಾಫಿಕ್ ಜಾಮ್, ಬಿಡು ಒಳ್ಳೇದೇ ಆಯಿತು ಕ್ಯಾನ್ಸಲ್ ಮಾಡಿದ್ದು ಅಂತ ಆಮೇಲೆ ಅನ್ನಿಸ್ತು. ಸೊ ಈಗ ನೋಡೋಣ ಯಾವುದಾದ್ರೂ ಸಿಗ್ತದಾ ಅಂತ. ಈಗ ನಾನಿರೋದು ಯಲಹಂಕ. ಸೊ ಆ್ಯಕ್ಚುಲಿ ಏನಾಯಿತು ಅಂತಂದರೆ, ನಿಮಗೆ ಅಲ್ಲಿ ಒಂದು ಆರ್ಡ್ರ್ ಪಿಕ್ ಮಾಡಿದ್ನಲ್ಲ, ಅದು ಬಂದು ಡ್ರಾಪ್ ಇದ್ದಿದ್ದು ಯಲಹಂಕ ನ್ಯೂ ಟೌನು ಅಟ್ಟೂರಲ್ಲಿ. ಅಲ್ಲಿಂದ ಮತ್ತೆ ವೆಯ್ಟ್ ಮಾಡಿದೆ, ಇನ್ನೊಂದು ಯಾವುದಾದ್ರೂ ಒಂದು 3 ಆರ್ಡ್ರ್ ಹಾಕೋ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಆದರೆ ಅಲ್ಲಿಂದ ಒಂದು ಸಾಕರ್ ನಗರ ಒಂದು ಸಿಕ್ತು, ಅದನ್ನು ಪಿಕ್ ಮಾಡ್ಕೊಂಡು ಬಂದೆ. ಡ್ರಾಪು ಮಾಡಿಬಿಟ್ಟು ಈಗ ಯಲಹಂಕದಲ್ಲಿ ಡ್ರಾಪು ಮಾಡಿದೆ. ಅದಾದಮೇಲೆ ಇನ್ನೊಂದು ಆರ್ಡ್ರ್ ಯಾವುದೂ ಸಿಗಲಿಲ್ಲ. ತುಂಬ ಒಂಥರ ಯಾಕೋ ಗೊತ್ತಿಲ್ಲ, ಸಂಜೆ ಹೊತ್ತು ಆರ್ಡ್ರಲ್ಲಿ ಸಿಗ್ತಾಯಿತ್ತು. ಬಟ್ ಇವತ್ತು ಯಾಕೋ ಹತ್ತತ್ರ 1 hour 1.5 hour wait ಮಾಡಿದೆ. ಅದು ಫಸ್ಟ್ ಆರ್ಡ್ರನ್ನ ಪಿಕಪ್ ಮಾಡಿಬಿಟ್ಟು ಒಂದು ಅರ್ಧ ಮುಕ್ಕಾಲು ಅವರ್ ಇದ್ದೆ. ಸೊ ಲಾಸ್ಟ್ಗೆ ನನ್ನ ಕೈಲಿ ಆಗಲಿಲ್ಲ, ಬೇಡಪ್ಪ ಕಸ್ಟಮರ್ ಪ್ರಾಬ್ಲಮ್ ಆಗ್ಬಿಡುತ್ತೆ ಅವ್ರುಗಳು, ಆಮೇಲೆ ಸುಮ್ಮನೆ ಅವ್ರ ಹತ್ರ ಅನ್ಸ್ಕೊಳ್ಳೋದಿಲ್ಲ, ಯಾಕೆ ಬೇಕು ಬೈದರೆ ಆಮೇಲೆ ಸುಮ್ಮನೆ ಯಾಕೆ ಅಂದ್ಬಿಟ್ಟು ಹೊರಟ್ಬಿಟ್ಟೆ ಅಲ್ಲಿಂದ ನಾನು. ಸೊ ಈಗ ನಾನು ಯಲಹಂಕದಲ್ಲಿದ್ದೀನಿ. ಇಲ್ಲಿಂದ ನಾನು RT Nagar ಕಡೆಗೆ ನಾನು ಮೂವ್ ಆಗ್ತಾ ಇರ್ತೀನಿ. ನನಗೇನಾದರೂ ಅಷ್ಟರೊಳಗಡೆ ಆ ಕಡೆ ಆ ಸೈಡ್ ನಿಯರ್ ಬೈ ಎಲ್ಲಾದರೂ ಆರ್ಡ್ರ್ ಬಂದರೆ ಚೆನ್ನಾಗಿರ್ತದೆ. ಬಂದಿದ್ದರೆ ಎತ್ಕೊಂಡು ಹೋಗೋದು, ಬಂದಿಲ್ಲ ಅಂದರೆ ಏನೂ ಮಾಡೋಕ್ಕಲ್ಲ, ನಾರ್ಮಲಾಗಿ ಹಂಗೆ ಖಾಲಿ ಹೋಗ್ಬೇಕಾಗುತ್ತೆ. ಸೊ ಟೋಟಲಾಗಿ ಎಷ್ಟಪ್ಪ earnings ಆಗಿದೆ ಇವತ್ತು ಅನ್ನೋದಾದರೆ, ಇವತ್ತು ನಾನು ಮಾಡಿದ್ದು 2 ಪೋರ್ಟರ್ ಐಡಿ, ಅದಾದಮೇಲೆ ರ್ಯಾಪಿಡೋ, ಅದಾದಮೇಲೆ ಅಂಕಲ್ ಡೆಲಿವರಿಯಲ್ಲಿ ಯಾವುದೂ ನನಗೆ ಇವತ್ತು ವರ್ಕೌಟ್ ಆಗಲಿಲ್ಲ, ಸಿಗಲೂ ಇಲ್ಲ. ಡೆಲಿವರಿ ಆ್ಯಪಲ್ಲೂ ಅಷ್ಟು ನನಗೆ ವರ್ಕೌಟ್ ಆಗಲಿಲ್ಲ, ಸಿಗಲಿಲ್ಲ. ಸೊ ಪೋರ್ಟ್ರಲ್ಲಿ ಒಂದು ಐಡಿಯಲ್ಲಿ 423 ರೂಪಾಯಿ. ಓಕೆ, ಹೇಳ್ತೀನಿ ನಾನು ಟೋಟಲ್ ಎಷ್ಟಾಗಿದೆ ಅಂದ್ಬಿಟ್ಟು ನೀವೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಒಂದು ಐಡಿಯಲ್ಲಿ 572 ರೂಪಾಯಿ, ಇನ್ನೊಂದು ಐಡಿಯಲ್ಲಿ 423 ರೂಪಾಯಿ, ರ್ಯಾಪಿಡೋದಲ್ಲಿ 177 ರೂಪಾಯಿ. ಸೊ ಆ್ಯಕ್ಚುಲಿ ನನಗೆ ಗೊತ್ತಿರೋ ಪ್ರಕಾರ ಕಮ್ಮಿನೇ ಆಗೋಯ್ತು earnings. ಏನಕ್ಕೆ ಅಂತಂದರೆ ಇನ್ನೂ ಒಂದೋ ಎರಡು ಆರ್ಡ್ರು, ಯಾವುದೋ ಆರ್ಡ್ರ್ ಬರ್ತಿದೆ 54 ರೂಪಾಯಿ ಲೋಕಲ್ ಆರ್ಡ್ರು. ಮತ್ತೆ ಹಿಂದಕ್ಕೆ ಹೋಗ್ಬೇಕು ಈಗ ನಾನು. ಎಂಥ ಆರ್ಡ್ರ್ ಕೊಡ್ತಾನೆ ಪೆಂಗ ನನ್ನ ಮಗ ಅಂದರೆ ಅಂಥ ಆರ್ಡ್ರುಗಳು ಕೊಡ್ತಾನೆ. ಮತ್ತೆ ಇಲ್ಲಿ ಪಿಕಪ್ ಮಾಡ್ಕೊಂಡು ಮತ್ತೆ ಹಿಂದಕ್ಕೆ ಹೋಗ್ಬೇಕು. ಆ ಕಡೆಯಿಂದ ಬಂದಿದ್ದೀನಿ, ಮತ್ತೆ ಆ ಕಡೆಗೆ ಹೋಗಬೇಕು. ಬೇಡ ಈ ಆರ್ಡ್ರ್ ನನಗೆ. ಇವತ್ತೇನಾಯಿತು ಅಂತಂದರೆ ನನಗೆ ಮೈನಸ್ ಆಗಿದ್ದು ಎಲ್ಲೇ ಅಂದರೆ, ಫಸ್ಟ್ನೇ ನಾನು ಎರಡೇ ಟ್ರಿಪ್ಪೇ ಮಾಡಿದ್ದೆ. 3 ಟ್ರಿಪ್ ಮಾಡಿದರೆ ಚೆನ್ನಾಗಿರೋದು, ಬಟ್ 2 ಟ್ರಿಪ್ ಮಾಡಿದೆ ಅಷ್ಟೇ. ಆ ಕಡೆಯಿಂದ ಬರ್ತಾ ಬಂದಲ್ಲ ವರ್ಮಾವು ಕಡೆ ಹಾಕ್ಕೊಂಡು, ವರ್ಮಾವುದೊಂದು ರಾಂಗ್ ಲೊಕೇಶನ್ ಆಯಿತಾ, ಅದು ಹೋಗಿದ್ದು ಸ್ವಲ್ಪ ಡಿಲೇ ಆಗೋಯ್ತು. ಅಲ್ಲೂ ನನಗೆ ಅಷ್ಟೇನು 26 ಕಿಲೋಮೀಟ್ರಿಗೆ ಬರೀ 300 ರೂಪಾಯಿ ಸಿಕ್ತಷ್ಟೇ. ಅದು ನನಗೆ ವರ್ಕೌಟ್ ಆಗಲಿಲ್ಲ. ಅಲ್ಲಿಂದ ಹೋಗಿ ಚಾರ್ಜಿಗೆ ಹಾಕ್ಕೊಂಡು ಮತ್ತೆ ಡ್ಯೂಟಿನ ಶುರು ಮಾಡೋಷ್ಟಕ್ಕೆ ಲೇಟ್ ಆಗೋಯ್ತು. ಆಮೇಲೆ ಈಗ ಬರ್ತಾನೂ ಅಷ್ಟೇ, ಬರೀ 2 ಆರ್ಡ್ರ್ ಅಷ್ಟೇ ತಂದಿದ್ದು. ಮಿನಿಮಮ್ 3 ಇಲ್ಲ 4 ತಂದ್ರೇ ಅದು ಒಂಥರ ಚೆನ್ನಾಗಿರ್ತದೆ. ಯಾಕಂದರೆ ಈಗ ನೋಡು, 270 ಪ್ಲಸ್ ಒಂದು 200, 400 ರೂಪಾಯಿ, 450 ರೂಪಾಯಿ ಕಮಿಷನ್ ಗಿಮಿಷನ್ ಎಲ್ಲ ಹೋದರೂ ಒಂದು 420 ರೂಪಾಯಿ ಅಷ್ಟೇ ಸಿಕ್ಕಿದ್ದು. ಇನ್ನೊಂದು ಆರ್ಡ್ರ್ ತಂದಿದ್ದಿದ್ರೆ ಒಂದು 600 ರೂಪಾಯಿ ಸಿಕ್ಕಿದ್ದಿದ್ರೆ ಒಂದು 1300 1400 ರೂಪಾಯಿ ಆಗ್ಬಿಟ್ಟಿರೋದು. ಬಟ್ ಏನೂ ಮಾಡೋಕ್ಕಾಗಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಇವತ್ತಿನ ನನ್ನ earnings, ಇವತ್ತಿನ ನನ್ನ ಎಕ್ಸ್ಪೀರಿಯನ್ಸ್ ಇದು. ಸೊ ನಿಮ್ಮ ಅಭಿಪ್ರಾಯ, ನಿಮ್ಮ ಎಕ್ಸ್ಪೀರಿಯನ್ಸು, ನಿಮ್ಮ ಇದು ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಯಾರೆಲ್ಲ ಡ್ಯೂಟಿ ಮಾಡ್ತಿರೋ ಹುಡುಗರು ನನ್ನ ವೀಡಿಯೋಸ್ ನೋಡ್ತಿದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತನಾಗೋ ನಿಮ್ಮ ಅಣ್ಣ ಆಗೋ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಹೆಲ್ಮೆಟ್ ಹಾಕ್ಕೊಂಡು ಹುಷಾರಾಗಿ ಡ್ಯೂಟಿ ಮಾಡಿ. ನಿಮಗೋಸ್ಕರ ಹಾಕಿಲ್ಲ ಅಂದ್ರೂ ನಿಮ್ಮ ಫ್ಯಾಮ್ಲಿಗೋಸ್ಕರ ಹಾಕ್ಕೊಳ್ಳಿ, ಅವರು ನಿಮಗೋಸ್ಕರ ಕಾಯ್ತಿರ್ತಾರೆ, ಅದಕ್ಕೋಸ್ಕರ ಅದನ್ನು ಹಾಕ್ಕೊಳ್ಳಿ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿ ಶಂಕರ್. Bye friends.